ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಗಿ. ಹೊನ್ನಾಳಿ ನಗರದ ಚನ್ನಪ್ಪ ಸ್ವಾಮಿ ಸೌಹಾರ್ದ ಸಂಘದ ಆವರಣದಲ್ಲಿ ಹಿರೇಕಲ್ಮಠದ ಪೂಜ್ಯ ಗುರುಗಳಾದ ಲಿಂಗೈಕ್ಯ ಶ್ರೀ ಶ್ರೀ ಒಡೆಯರ್ ಚಂದ್ರಶೇಖರ ಮಹಾಶಿವಾಚಾರ್ಯ ಇವರ 90ನೇ ವರ್ಷದ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕುರಿತು ಒಂದು ವರದಿ ಇಲ್ಲಿದೆ.
ಹುಡುಗರು ಸ್ವಲ್ಪ ಸರ್ಕೊಳ್ರಿ. ಹಿಂದಕ್ಕೆ ಹೋಗ್ರಿ, ಅಲ್ಲಿಂದನೇ ಹಾಕತ್ರಿ, ಅಲ್ಲೇ ಹಾಕಿ.
ಹೊನ್ನಾಳಿ ಪಟ್ಟಣದಲ್ಲಿ ಅರ್ಥಪೂರ್ಣವಾಗಿ ಆಚರಿಸಿದ ಹಿರೇಕಲ್ಮಠದ ಲಿಂಗೈಕ್ಯ ಶ್ರೀ ಶ್ರೀ ಚಂದ್ರಶೇಖರ ಮಹಾಸ್ವಾಮೀಜಿಯವರ 90ನೇ ವರ್ಷದ ಜನ್ಮದಿನಾಚರಣೆ. ಮಧ್ಯ ಕರ್ನಾಟಕದ ಐತಿಹಾಸಿಕ ಇತಿಹಾಸ ಪ್ರಸಿದ್ಧ ಹಿರೇಕಲ್ಮಠದ ಚನ್ನಪ್ಪ ಸ್ವಾಮಿ ವಿದ್ಯಾಪೀಠದ ಅಧ್ಯಕ್ಷರಾದಂತಹ ಲಿಂಗೈಕ್ಯ ಶ್ರೀ ಶ್ರೀ ಒಡೆಯರ್ ಚಂದ್ರಶೇಖರ ಮಹಾಸ್ವಾಮೀಜಿರವರ ಜನ್ಮದಿನಾಚರಣೆಯನ್ನು ನಗರದ ಚನ್ನಪ್ಪಸ್ವಾಮಿ ಸೌಹಾರ್ದ ಬ್ಯಾಂಕ್ ಆವರಣದಲ್ಲಿ ಹಿರೇಕಲ್ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಆಚರಿಸಲಾಯಿತು. ಪೂಜ್ಯರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ಪೂಜ್ಯರನ್ನು ಸ್ಮರಿಸಿದರು. ಈ ಸಂದರ್ಭದಲ್ಲಿ ಹಳದಮ್ಮದೇವಿ ಹಾಗೂ ಅಕ್ಕಮಹಾದೇವಿ ಶಾಲಾ ಮಕ್ಕಳು ಪ್ರಾರ್ಥನೆ ಮಾಡಿ ಸದರಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿದರು. ಈ ಕಾರ್ಯಕ್ರಮದಲ್ಲಿ ಪೂಜ್ಯ ಗುರುಗಳ ಕುರಿತು ಭಕ್ತರು ಮಾತನಾಡಿದರು. ಈ ಸಂದರ್ಭದಲ್ಲಿ ಆಶೀರ್ವಚನ ನೀಡಿದ ಪೂಜ್ಯರಾದ ಶ್ರೀ ಶ್ರೀ ಚನ್ನಮಲ್ಲಿಕಾರ್ಜುನ ಸ್ವಾಮೀಜಿರವರು ತಮ್ಮ ಆರಾಧ್ಯ ಗುರುಗಳಾದ ಒಡೆಯರ್ ಚಂದ್ರಶೇಖರ ಸ್ವಾಮೀಜಿರವರ ಕಾರ್ಯವೈಖರಿ, ದೃಢತೆ, ಶಿಕ್ಷಣದ ಕ್ರಾಂತಿ ಕುರಿತು ಭಕ್ತರನ್ನು ಹಾಗೂ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಮಠದ ಭಕ್ತರಾದ ವೈದ್ಯರಾದ ವಿಶ್ವನಟೇಶ್ ಬಸವರಾಜಪ್ಪ, ಪತ್ರಕರ್ತರಾದ ವಿಜಯಾನಂದ ಸ್ವಾಮಿ ಎಂಪಿಎಂ, ಶಿಕ್ಷಕರಾದ ಮಂಜುನಾಥ್, ಹೇಮಾ, ಸುನಂದ, ಚಂದ್ರಪ್ಪ, ದಾನಪ್ಪ, ನಾಗರಾಜ್ ಹಾಗೂ ಚನ್ನಪ್ಪ ಸ್ವಾಮಿ ಸೌಹಾರ್ದ ಸಂಘದ ಪದಾಧಿಕಾರಿಗಳಾದ ಹೊಸ್ಕೆರೆ ಸುರೇಶ್, ಸಂತೋಷ್, ಬಿ ಸುರೇಶ್, ವಿದ್ಯಾ ಸಂತೋಷ್, ಕತಿಗಿ ನಾಗರಾಜ್, ಕಾಯಿ ಬಸವರಾಜ್, ನಾಗರಾಜ್ ಹಾಗೂ ಚನ್ನಪ್ಪ ಸ್ವಾಮಿ ವಿದ್ಯಾಪೀಠದ ಶಿಕ್ಷಕರೊಂದ ಶಾಲೆಯ ವಿದ್ಯಾರ್ಥಿಗಳು ಈ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನೆರೆದಿದ್ದ ಭಕ್ತರಿಗೆ ಸಿಹಿ ಹಂಚಿ ಗುರುಗಳನ್ನು ಸ್ಮರಿಸಿದರು. ಹೊನ್ನಾಳಿ ಪಟ್ಟಣದ ಪ್ರತಿಷ್ಠಿತ ಎಂಎಸ್ಪಿಯು ಕಾಲೇಜಿನಲ್ಲಿ ದಾಖಲಾತಿ ಪ್ರಾರಂಭ. ಎಂಎಸ್ಪಿಯು ಕಾಲೇಜಿಗೆ ಸೇರಿ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಹೊನ್ನಾಳಿ ನಗರದ ಸರ್ಕಾರಿ ಬಸ್ ನಿಲ್ದಾಣದ ಎದುರು ಸರ್ಕಾರದಿಂದ ಮಾನ್ಯತೆ ಪಡೆದ ನುರಿತ ಉಪನ್ಯಾಸಕರಿಂದ ನೀಟಿ ಸೀಟ್ ಬೋಧನೆ, ಹೊಸ ಮ್ಯಾನೇಜ್ಮೆಂಟ್ನ ವಿನೂತನ ಭರವಸೆಯೊಂದಿಗೆ ಎಂಎಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಸೈನ್ಸ್ ಅಂಡ್ ಕಾಮರ್ಸ್ ಕೋರ್ಸ್ಗಳ ದಾಖಲಾತಿ ಪ್ರಾರಂಭವಾಗಿದೆ. ಎಸ್ಎಲ್ಸಿಯಲ್ಲಿ 80% ಗಳಿಸಿದ ವಿದ್ಯಾರ್ಥಿಗಳಿಗೆ ಫಸ್ಟ್ ಪಿಯುಸಿನಲ್ಲಿ ಉಚಿತ ಪ್ರವೇಶ. ಆಸಕ್ತ ವಿದ್ಯಾರ್ಥಿಗಳಿಗೆ ಸುವರ್ಣಾವಕಾಶ. ಎಂಎಸ್ಪಿಯು ಕಾಲೇಜ್, ಸರ್ಕಾರಿ ಬಸ್ ನಿಲ್ದಾಣದ ಎದುರು, ಬಿಎಸ್ ಆರ್ಕೇಡ್, ಹೊನ್ನಾಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9731740827, 8073387936.
ಚಾನಲ್ ಅನ್ನೋ ಒಂದು ಸಂಸ್ಥೆಯನ್ನು ಹುಟ್ಟಾಕೋದು ಕಷ್ಟ.
ಹುಟ್ಟಾಕಿದ ಮ್ಯಾಗೆ ಇಲ್ಲಿ ತನಕ ಅದು ಜೀವಂತವಾಗಿ ಉಳಿಸ್ಕೊಂಡ್ ಬರೋದು ಬಹಳ ಕಷ್ಟ. ಅದರಲ್ಲಿ ನಮ್ಮ ಸತ್ತಿ ಸುರೇಶ್ ಅವರು ನನ್ನ ಆತ್ಮೀಯ ಸ್ನೇಹಿತರು, ಹೊನ್ನಾಳಿಯಲ್ಲಿ ಏನಾದ್ರೂ ಸಾಧಿಸಬೇಕು ಅನ್ನೋಂಥ ಕ್ರಿಯಾಶೀಲ ವ್ಯಕ್ತಿ ಸತ್ತಿ ಸುರೇಶ್ ಅವರು ಧ್ರುವ ಚಾನೆಲ್ ನ ಪ್ರಾರಂಭಿಸಿ ಇವತ್ತು ಯಾವುದೇ ಸಣ್ಣ ಪುಟ್ಟ ಕಾರ್ಯಕ್ರಮ ಇದ್ರು ಸಹ ಆ ಕಾರ್ಯಕ್ರಮ ಇಡೀ ಜನತೆಗೆ ತೋರಿಸುವಂತ ಕೆಲಸ ಮಾಡ್ತಿರೋರು ಸತ್ತಿ ಸುರೇಶ್ ಮತ್ತು ಅವರ ಮಗನಾದ ಭರತ್ ಸತ್ತಿ ಅವರು ಸಹ ಆಗಮಿಸಿದ್ದಾರೆ. ಧ್ರುವ ಚಾನೆಲ್ ಅವರು ಸಹ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೇನೆ ನಮ್ಮ ಎಲ್ಲ ಈ ನಮ್ಮ ಛತ್ರಪತಿ ಶಿವಾಜಿ ಕೋಆಪರೇಟಿವ್ ಬ್ಯಾಂಕಿನ ಕಾರ್ಯದರ್ಶಿಗಳು ಬಂದ್ರೆ ಅವರು ಸಹ ಕುತ್ಕೋಬೇಕು ಅಂತ ಅವರು ಸಹ ಸ್ವಾಗತವನ್ನು ಕೋರ್ತಾ, ಮತ್ತು ನಮ್ಮ ಕಾಯಿ ಬಸಣ್ಣವರು ಇರ್ಬೋದು ಮತ್ತು ನಮ್ಮ ನಾಗರಾಜಣ್ಣವರು ಇರ್ಬೋದು, ಈ ಚನ್ನಪ್ಪ ಸ್ವಾಮಿ ಕಾಂಪ್ಲೆಕ್ಸ್ನ ಎಲ್ಲ ಅಂಗಡಿ ವರ್ತಕರು ಎಲ್ಲರೂ ಸಹ ಬಂದಿದ್ದಾರೆ. ಹಾಗೇನೆ ಇನ್ನು
ಚನ್ನಪ್ಪ ಸ್ವಾಮಿ ಸೌಹಾರ್ದ ಸಹಕಾರ ಸಂಘದ ಸ್ಥಳದಲ್ಲಿ ಪೂಜ್ಯ ಗುರುಗಳವರ ಜನ್ಮ ದಿನಾಚರಣೆಯ ಕಾರ್ಯಕ್ರಮವನ್ನು ನೆರವೇರಿಸುತ್ತಿರುವಂತಹ ಸಂಸ್ಥೆಯ ಉಪಾಧ್ಯಕ್ಷರು ಹಾಗೂ ಹಿಂದೆ ತಮ್ಮ ಜನ್ಮದಿನದ ದಿನಾಚರಣೆಯನ್ನು ಆಚರಿಸಿಕೊಳ್ಳುತ್ತಿರುವಂತಹ ಸುರೇಶ್ ಹೊಸ್ಕೇರಿಯವರು ಇಷ್ಟು ಬೃಹತ್ತಾದ ಕಾರ್ಯಕ್ರಮವನ್ನ ಇಷ್ಟು ಸರಳ ರೀತಿಯಲ್ಲಿ ಆಚರಣೆ ಮಾಡುವ ಮುಖೇನ ಗುರುಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಅಂತಹ ಜನ್ಮದಿನದ ಆಚರಣೆಯನ್ನ ಆಚರಿಸಿಕೊಳ್ಳುತ್ತಿರುವಂತಹ ಸುರೇಶ್ ಹೊಸಕೇರಿಯವರಿಗೆ ಹಾರ್ದಿಕ ಜನ್ಮದಿನದ ಶುಭಾಶಯಗಳನ್ನು ಹಾರೈಸುತ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಡಾಕ್ಟರ್ ನಟೇಶ್ ರವರೇ, HR ಬಸವರಾಜಪ್ಪನವರೇ, ಚಂದ್ರಪ್ಪನವರೇ, ದಾನಪ್ಪನವರೇ, ಗುರ್ಲಿಂಗಪ್ಪನವರೇ, ನಾಗರಾಜಪ್ಪನವರೇ, ಚಂದ್ರಪ್ಪನವರೇ, ಕರಡಿನಮಣಿಯವರೇ, ವಿಜಯಾನಂದ ಸ್ವಾಮಿಗಳವರೇ, ಹೇಮಾರವರೇ, ಸುನಂದಮ್ಮನವರೇ ಹಾಗೂ ಹಳದಮ್ಮದೇವಿ ಲಕ್ಷ್ಮಿಯವರೇ, ಹಳದಮ್ಮದೇವಿ ಮತ್ತು ಅಕ್ಕಮಾದೇವಿ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರೇ ಮತ್ತು ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸುರೇಶ ವೀರಾ ಸುರೇಶ್ ಅವರೇ, ಧ್ರುವ ಚಾನಲ್ ಮಾಲೀಕರೇ, ನಿರೂಪಣೆ ಮತ್ತು ಸ್ವಾಗತಿಸಿರುವಂತಹ ಕತ್ಗಿ ನಾಗರಾಜರವರೇ, ಸೌಹಾರ್ದ ಸಹಕಾರ ಸಂಘದ ಮುಖ್ಯ ಕಾರ್ಯಕರ್ತರಾದ ವಿದ್ಯಾ ಸಂತೋಷ್ ರವರೇ, ಈ ಸಮಾರಂಭ ಇಷ್ಟು ಸರ್ವಾಂಗ ಸುಂದರವಾಗಿ ನಡೆಯಲಿಕ್ಕೆ ಏನು ಕಾರಣ ಅಂತಂದ್ರೆ, ಪೂಜ್ಯ ಗುರುಗಳವರು ಅವರ ಸಂಕಲ್ಪಗಳು ಯಾವಾಗಲೂ ಯಶಸ್ವಿಯಾಗಿ ನಡೆದುಕೊಂಡು ಬಂದಿರುವಂತಹದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಸಂಸ್ಥೆಯ ನಿರ್ದೇಶಕರಾದ ರವಿ ಅವರೇ ಮತ್ತು ನಾಗರಾಜರವರೇ, ಪೂಜ್ಯರು ಯಾವುದೇ ಕಾರ್ಯಕ್ರಮ ಮಾಡ್ತಾ ಇದ್ರು ಆ ಕಾರ್ಯಕ್ರಮಗಳೆಲ್ಲ ಯಶಸ್ವಿ ಆಗ್ತಾ ಇದೆ. ಇದಕ್ಕೆ ಏನು ಕಾರಣ ಅಂತ ಕೇಳಿದ್ರೆ ಪೂಜ್ಯರ ಸತ್ಯ ಸಂಕಲ್ಪ. ಆ ಸಂಕಲ್ಪಗಳು ಯಾವಾಗಲೂ ಕ್ರಿಯಾಶೀಲವಾಗಿರ್ತಾ ಇದ್ವು. ಅವ್ರು ಏನೇ ಸಂಕಲ್ಪ ಮಾಡಿದ್ರೆ ನಮ್ಮನ್ನ ಕೇಳ್ತಾ ಇದ್ರು, ಈ ಕಾರ್ಯಕ್ರಮ ಮಾಡ್ಬೇಕಲ್ಲ, ಮಾಡ್ತೀರ, ಮಾಡಕ್ಕಾಗತ್ತೇನೋ ಅಂತ ಕೇಳ್ತಾ ಇದ್ರು. ನಾವು ನಂಬ್ಕೊಂಡಿದ್ವಿ, ಗುರುಗಳ ವಾಣಿಯಿಂದ ಬಂದಿರತಕ್ಕಂತ ಆ ಒಂದು ಕಾರ್ಯಕ್ರಮಗಳು ಯಶಸ್ವಿ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ನಾನು ಭಾವಿಸ್ಕೊಳ್ತಾ ಇದ್ದೆ. ಅವಾಗ ಗುರುಗಳಿಗೆ ಹೇಳ್ತಾ ಇದ್ದೆ, ಗುರು ತಾವು ಅಪ್ಪಣೆ ಕೊಡ್ಸಿರಂತಂದ್ರೆ ಅವು ಯಾವ ಕೂಡ ಬಹಳ ಸರಳವಾಗಿ ಆಗೋದಿಲ್ಲ, ಅವು ಬಹಳ ಅದ್ಧೂರಿಯಾಗಿ ನಡೀತವೆ ಅನ್ನೋದಕ್ಕೆ ಸಾಕ್ಷಿ ಅಂತಂದ್ರೆ ಆ ಜಗದ್ಗುರು ಪಂಚಾಚಾರ್ಯರ ಯುಗಮಾನೋತ್ಸವ ಮತ್ತು ಬೆಳ್ಳಿ ಹಬ್ಬದ ಕಾರ್ಯಕ್ರಮ ಮತ್ತು ಈಗ ಪ್ರತಿ ವರ್ಷ ದಸರಾ ಕಾರ್ಯಕ್ರಮ. ಪೂಜ್ಯರು ಸಂಕಲ್ಪ ಹೇಗಿತ್ತು ಅಂತ ಕೇಳಿದ್ರೆ ಬಹಳ ಸರಳವಾಗಿ ಮಾಡ್ಬೇಕಪ್ಪ ದಸರಾ ಕಾರ್ಯಕ್ರಮ ಅಂತ ಇದ್ರು. ಬೆಳಗ್ಗೆ ಪೂಜೆ ಆಗ್ತಿತ್ತು, ಸಾಯಂಕಾಲ ಸಂಗೀತ ಗೋಷ್ಠಿ ಮಾಡ್ಬಿಡ್ಬೇಕು ಅಷ್ಟೇ, ಮತ್ತೇನ್ ಬೇಡ ಅಂತಿದ್ರು. ಆದ್ರೆ ಅವರ ಮನದಾಳದ ಇಂಗಿತ ಹಿಂದೆ ಇರಬೇಕು ಅನ್ನುವಂತಹದ್ದು ನಾವು ಅರ್ಥ ಮಾಡ್ಕೊಳ್ತಾ ಇದ್ವಿ. ನಾವು ಅದೇ ರೀತಿಯಾಗಿರುವಂತಹ ಕಾರ್ಯಕ್ರಮಗಳನ್ನ ರೂಪಿಸ್ಕೊಳ್ತಾ ಇದ್ವಿ. ಆ ಕಾರ್ಯಕ್ರಮಗಳನ್ನು ರೂಪಿಸಿದಾಗ ಕೊನೆಗೆ ಆ ಕಾರ್ಯಕ್ರಮದ ವಿವರಣೆಯನ್ನು ಗುರುಗಳ ಹತ್ರ ಮಾಡ್ತಾ ಇದ್ದಾಗ ಗುರುಗಳು ಏನೂ ಕೂಡ ಮಾತನಾಡ್ತಿದ್ದಿಲ್ಲ. ಇದು ಬಹಳ ಚೆನ್ನಾಗೈತಿ ಚೆನ್ನಾಗೈತೆ ಅಂತ ಅಷ್ಟೇ ಹೇಳ್ತಿದ್ರು. ಬರ್ಬರ್ತಾ ಹೇಗಾಗ್ತದೆ ಅಂತ ಕೇಳಿದ್ರೆ ಅವ್ರ ಮನಸ್ಸಿನಲ್ಲಿ ಏನಿರ್ತಿತ್ತೋ ಅದು ಅವರ ಆಶೀರ್ವಚನದಲ್ಲಿ ಅದು ಬಂದ್ಬಿಡ್ತಿತ್ತು. ಯಾವುದೋ ಒಂದು ಸನ್ನಿವೇಶದಲ್ಲಿ ಮಲ್ಲಕಂಬ ಕಾರ್ಯಕ್ರಮವನ್ನ ವೇದಿಕೆಯಲ್ಲಿ ಏರ್ಪಡಿಸಿದ್ವಿ. ಆ ಸಂದರ್ಭದಲ್ಲಿ ಅವರು ಅದನ್ನು ನೋಡಿದ್ದ ಹಂಗ ಕಾಣಲಿಲ್ಲ. ಅವತ್ತೇ ಆ ಕಾರ್ಯಕ್ರಮ ನೋಡಿ ಆ ಪೂಜ್ಯರ ವಾಣಿಯಿಂದ ಬಂದಂತ ಉದ್ಗಾರವಾಚಕ ಮಾತುಗಳು ಎಂತವು ಅಂತಂದ್ರೆ, ಇವತ್ತು ನನ್ನ ಜನ್ಮ ಸಾರ್ಥಕ ಆಯ್ತು ಬಿಡು ಅಂತ ಅಂತಿದ್ರು. ಇರುವಂತ ಕಾರ್ಯಕ್ರಮಗಳನ್ನ ಅವರ ಸಂಕಲ್ಪದಲ್ಲಿ ಇದ್ರು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಹಾಗೆ ಇವತ್ತು ಅವರು ಏನು ಸಂಕಲ್ಪ ಮಾಡಿದ್ರು ಅಂತಂದ್ರೆ, ನಾನು ಹೊನ್ನಾಳಿ ಹಿರೇಕಲ್ ಮಠಕ್ಕೆ ಪಟ್ಟಾಧಿಕಾರ ಆದ ಬಳಿಕ ಇಲ್ಲಿರುವಂತಹ ಸಮಸ್ಯೆ ಇದು ಒಂದು ಅಕ್ಷರದ ಸಮಸ್ಯೆ ಇದೆ, ಜ್ಞಾನದ ಕೊರತೆ ಇದೆ. ಈ ಜ್ಞಾನದ ಕೊರತೆಯನ್ನು ನೀಗಿಸ್ಬೇಕು ಅನ್ನುವಂತ ಸಂಕಲ್ಪ ಮಾಡಿಕೊಂಡು, ಬರೀ ಸಂಕಲ್ಪ ಮಾಡ್ಕೊಂಡು ಬಿಡ್ಲಿಲ್ಲ, ಅಂದೇ ಚನ್ನಸ್ವಾಮಿ ವಿದ್ಯಾಪೀಠವನ್ನ ಪ್ರಾರಂಭ ಮಾಡ್ತಾರೆ 73ಕ್ಕೆ. 74ಕ್ಕೆ ಜಡೇಶಂಕರ ಸ್ವಾಮಿ ಪ್ರೌಢಶಾಲೆ ಮತ್ತು ಚನ್ನೇಶ್ವರ ಗ್ರಾಮಾಂತರ ಪದವಿ ಪೂರ್ವ ಕಾಲೇಜು, ಇವೆಲ್ಲವೂ ಏಕಕಾಲದಲ್ಲಿ ಪ್ರಾರಂಭವಾಗ್ತಿರ್ತವೆ. ಆ ಕಾಲದಲ್ಲಿ ಎಂತಹ ವಿದ್ಯಾರ್ಥಿಗಳು ಇರ್ತಾ ಇದ್ರು ಅಂತ ಕೇಳಿದ್ರೆ, ಯಾರು ಸಣ್ಣ ಸಣ್ಣ ಮಕ್ಕಳು ಹುಡುಗಿ, ಅಂಥವ್ರು ಯಾರು ಇರ್ತಿದ್ದಿಲ್ಲ. ಎಲ್ಲರೂ ಬಲಿಷ್ಠವಾಗಿರುವಂತ ದೇಹಧಾರಿಗಳೇ. ಅಲ್ಲಿ ಹೈಸ್ಕೂಲ್ ಆಗಿರಬಹುದು, ಕಾಲೇಜ್ ಆಗಿರಬಹುದು, ಅಂತಹ ಒಂದು ಬಲಿಷ್ಠವಾಗಿರುವಂತಹ ದೇಹವನ್ನು ಹೊಂದಿರತಕ್ಕಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಈ ಸಂಸ್ಥೆಯಲ್ಲಿ ಓದುವಂತ ಅವಕಾಶವನ್ನು ಪಡೆದುಕೊಳ್ತಾ ಇದ್ರು. ಪಡೆದುಕೊಂಡಂತವರು ಮುಂದೆ ಅವ್ರ ಹಿಂದೆ ನೋಡಿಲ್ಲ, ಎಲ್ಲರೂ ತಮ್ಮ ತಮ್ಮ ಬದುಕಿನ ತುತ್ತ ತುದಿಯನ್ನು ಏರಿ ಜೀವನವನ್ನು ಅತ್ಯಂತ ಸುಖಮಯವನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ಬಹಳ ಜನ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ನಮ್ಮ ಸುರೇಶ್ ಹೊಸ್ಕೇರಿ ಅವರು ನಮ್ಮ ಶಾಲೆಯಲ್ಲಿ ಓದಿದ್ದಾರೆ. ಮತ್ತೆ ನಮ್ಮ HR ಬಸವರಾಜಪ್ಪನವರು ನಮ್ಮ ಮಠದ ಆಶ್ರಯದಲ್ಲಿ ಹಿಂದಿನ ಗುರುಗಳು, ಅಂದ್ರೆ ಮೃತ್ಯುಂಜಯ ಶಿವಾಚಾರ್ಯರ ಕಾಲದಲ್ಲಿ ಅವರು ವಿದ್ಯಾಭ್ಯಾಸ ಮಾಡಿದ್ರು. ಪೂಜ್ಯ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯರ ಕಾಲಾವಧಿಯೊಳಗೆ ಅವರು ಮೇಷ್ಟ್ರಾದ್ರು. ಆ ಮೇಷ್ಟ್ರೇ ನಮಗೂ ವಿದ್ಯಾ ಗುರುಗಳಾಗಿ ಅವರು ನಮಗೆ ಪಾಠ ಮಾಡಿದ್ರು ಅನ್ನುವಂತಹ. ಹಂಗ ಮೂರು ಜನ ಗುರುಗಳನ್ನ ಕಂಡಂತವ್ರು ನಮ್ಮ HR ಬಸವರಾಜಪ್ಪನವರು. ಇದಕ್ಕ ಅದ್ರ ಜೊತೆಯಲ್ಲಿ ನಮ್ಮ HP ಗೋಪಾಲ್ರವರು ಬಂದಿದ್ರು ಮತ್ತು ಲಿಂಗಪ್ಪನವರು, ಜೆ ಲಿಂಗಪ್ಪನವರು, ಪಿ ಮೇಷ್ಟ್ರವರು, ಅವರೆಲ್ಲರೂ ನಮಗೆ ಶಿಕ್ಷಕರಾಗಿ ಮತ್ತು ಸಂಸ್ಥೆಯಲ್ಲಿ ಉತ್ತಮವಾಗಿರುವಂತಹ ಸೇವೆಯನ್ನು ಸಲ್ಲಿಸಿರತಕ್ಕಂಥವ್ರು. ಮತ್ತು ವಿಜಯಾನಂದ ಸ್ವಾಮಿಗಳವರು ಅವರು ಕೂಡ ಪೂಜ್ಯರ ಆಶಯ ಏನಿತ್ತು ಆ ಆಶಯದಂತೆ ಕಾರ್ಯವನ್ನು ನಿರ್ವಹಿಸಿ ಶಾಲೆಗೆ ಕೀರ್ತಿಯನ್ನು ತಂದಿರತಕ್ಕಂಥವ್ರು ನಮ್ಮ ವಿಜಯಾನಂದ ಸ್ವಾಮಿಗಳವರು ಅನ್ನುವಂಥದ್ದು. ಹಾಗೆ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಪ್ರಯತ್ನ ಪಟ್ಟು ಈ ಸಂಸ್ಥೆಯಲ್ಲಿ ಓದಿ ವಿದ್ಯಾಭ್ಯಾಸ ಮಾಡಿ ಒಳ್ಳೆಯ ಒಂದು ಸ್ಥಾನವನ್ನ ಪಡೆದುಕೊಂಡಿರ್ತಕ್ಕಂಥವ್ರು. ಇದೆಲ್ಲ ಹೇಗಾಯ್ತು ಅಂತ ಹೇಳಿದ್ರೆ ಪೂಜ್ಯರ ಆಶಯ, ಪೂಜ್ಯರ ಸಂಕಲ್ಪ. ಆ ಸಂಕಲ್ಪಗಳು ಈಗಲೂ ಸಹ ಜೀವಂತವಾಗಿರುವಂಥವು. ಎಲ್ಲ ಸಂಕಲ್ಪಗಳು ಯಶಸ್ವಿಯಾಗಿ ಆಗ್ಲಿಕ್ಕೆ ಏನ್ ಕಾರಣ ಅಂತಂದ್ರೆ ಅವರ ಕ್ರಿಯಾಶಕ್ತಿ ಅನ್ನುವಂತಹ. ಕ್ರಿಯಾಶಕ್ತಿಯಲ್ಲಿ ಎಂತ ಶಕ್ತಿ ಅಡಗಿರ್ತದೆ ಅಂತ ಕೇಳಿದ್ರೆ ಸುಭಾಷಿತಕಾರ ಹೇಳ್ತಾರೆ, ವಿಜೇತವ್ಯೋ ಲಂಕಾ ಚರಣ ತರಣೀಯೋ ಜಲನಿಧಿ ವಿಪಕ್ಷ ಪೌಲಾಸ್ತ್ಯ ತಥಾಪ್ಯೇಕೋ ರಾಮ ಸಕಲ ಮಜಯತ್ ರಾಕ್ಷಸ ಕುಲಂ ಕ್ರಿಯಾಶಕ್ತಿ ಸತ್ವೇ ಭವತಿ ಮಹತಾಂ ಲೋಪಕರಣೆ. ಅಲ್ಲಿ ಹೇಗಿದೆ ಅಂತ ಕೇಳಿದ್ರೆ ರಾಮ ಮತ್ತು ರಾವಣನ ಸನ್ನಿವೇಶವನ್ನ ಅಲ್ಲಿ ತಗೊಳ್ತಾರೆ. ರಾಮನ ವನವಾಸದಲ್ಲಿದ್ದಾಗ ರಾಮನ ಹೆಂಡತಿಯಾಗಿರ್ತಕ್ಕಂಥ ಸೀತೆಯನ್ನ ಅಪಹರಿಸ್ತಾನೆ ರಾವಣ. ರಾವಣ ಮೊದಲೇ ದೊಡ್ಡ ರಾಜ, ರಾಕ್ಷಸ ಕುಲದ ರಾಜ. ಆ ರಾಜ್ಯ ಎಲ್ಲಿತ್ತು ಅಂತ ಕೇಳಿದ್ರೆ ಲಂಕಾಪಟ್ಟಣ. ಲಂಕಾಪಟ್ಟಣ ಎಲ್ಲಿತ್ತಂದ್ರೆ ಭಾರತದಿಂದ ಸಮುದ್ರ ದಾಟಿ ಹೋಗ್ಬೇಕಾಗಿತ್ತು. ಅಂತ ಸಂದರ್ಭದಲ್ಲಿ ಆ ಸೀತೆಯನ್ನು ಅಪಹರಿಸಿದಾಗ, ಆ ಸೀತೆಯನ್ನು ಹುಡುಕ್ತಾ ಹೋದಾಗ ಆ ಸೀತೆ ಹೇಗೆ ಪಡೆದುಕೊಂಡ ಅನ್ನುವಂತಹದನ್ನು ನಾವು ಕೇಳಿದೆವು, ಕತೆ ಕೇಳಿದ್ವಿ. ಹೇಗೆ ಪಡ್ಕೊಂಡ?
ವಾನರ ಸೇನೆಯ ಸಹಕಾರದಿಂದ ಅಲ್ಲಿ ಆ ಸೇತುವೆ ನಿರ್ಮಾಣ ಮಾಡಿಸ್ಕೊಂಡು, ಆ ಬಳಿಕ ಆ ಸೇತುವೆ ದಾಟ್ಕೊಂಡು ಹೋಗಿ ಅಲ್ಲೇನು ಆತನ ಯಾವುದೇ ಶಸ್ತ್ರಾಸ್ತ್ರಗಳಿದ್ದಿಲ್ಲ. ಆದರೂ ಸಹ ಸಹಸ್ರಾರು ವಾನರ ಸಹಕಾರದಿಂದ ರಾವಣನನ್ನ ಸಂಹಾರ ಮಾಡಿ ಸೀತೆಯನ್ನ ತಂದಂತಹ ಕಥೆಯನ್ನು ನಾವು ಕೇಳ್ತಿರ್ತೀವಿ. ಆ ಶಕ್ತಿ ಎಲ್ಲಿಂದ ಬಂತು ಅಂತ ಹೇಳಿದ್ರೆ, ಆತ ರಾಮನಲ್ಲಿದ್ದಂತಹ ಸಾತ್ವಿಕ ಶಕ್ತಿ, ಕ್ರಿಯಾಶಕ್ತಿ, ಅವು ಎರಡೂ ಶಕ್ತಿಗಳಿಂದ ಆ ರಾಕ್ಷಸ ಕುಲವನ್ನು ಸಂಹಾರ ಮಾಡಿ ಆ ಒಂದು ಯುದ್ಧದಲ್ಲಿ ರಾವಣನನ್ನ ಸೋಲಿಸಿದ, ರಾವಣನನ್ನ ಕೊಂದ ಅನ್ನುವಂತಹ ಕಥೆಯನ್ನು ಕೇಳ್ತೀವಿ. ಹಾಗೆ ಪಾಸ್ ಮಾಡಿಕೊಂಡು ಇವತ್ತು ಡೆಲ್ಲಿಯಲ್ಲಿ ಸರ್ವಿಸ್ ಮಾಡ್ತಕ್ಕಂಥವ್ರು ಕೂಡ ಇದ್ದಾರೆ. ಇಷ್ಟೆಲ್ಲ ಹೇಗಾಯ್ತು ಅಂತ ಹೇಳಿದ್ರೆ ಪೂಜ್ಯ ಗುರುಗಳವರ ಸಂಕಲ್ಪ ಮುಖೇನ ಆಯ್ತು ಅನ್ನುವಂಥದ್ದು. ಪ್ರತಿಯೊಬ್ಬ ಮನುಷ್ಯನಲ್ಲಿ ಇಚ್ಛಾಶಕ್ತಿ ಇರ್ತದೆ. ಆ ಇಚ್ಛಾಶಕ್ತಿಯನ್ನ ಸಾಕಾರ ಮಾಡಿಕೊಂಡ್ರೆ ಏನೆಲ್ಲ ಸಾಧನೆ ಸಾಧಿಸಿಕೊಳ್ಬಹುದು ಅನ್ನೋದಕ್ಕೆ ಉದಾಹರಣೆಯಾಗಿ ನಿಲ್ತಾರೆ ನಮ್ಮ ಪೂಜ್ಯ ಗುರುಗಳವರು ಅನ್ನುವಂತಹದ್ದು. ಅಂತ ಪೂಜ್ಯ ಗುರುಗಳವರ 90ನೇ ವರ್ಷದ ಜನ್ಮದಿನವನ್ನು ನಾವೆಲ್ಲ ಆಚರಣೆ ಮಾಡ್ತೀವಿ. ನಾವ್ಯಾರು ಕೂಡ ಅವರ ಹೆಸರನ್ನು ಮರೀಬಾರ್ದು. ನಮ್ಮ ಚನ್ನಪ್ಪ ಸ್ವಾಮಿ ವಿದ್ಯಾಪೀಠದ ಸಂಸ್ಥಾಪಕ ಅಧ್ಯಕ್ಷರು ಯಾರು ಅಂತ ಕೇಳಿದ್ರೆ ನಮ್ಮ ಮಕ್ಕಳು ನೆನಪಿಟ್ಕೊಳ್ಬೇಕು. ಯಾರು? ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯರು ಅನ್ನುವಂತಹದ್ದು. ನಮ್ಮ ಕೆಲವು ಶಿಕ್ಷಕರಿಗೆ ಅವರ ಹೆಸರು ಮರ್ತೋಗಿದೆ ಅಲ್ಲ, ಇನ್ನೂ ರಿಟೈರ್ಡ್ ಆಗಿದ್ದಿಲ್ಲ, ಅವ್ರ ಹೆಸರ ಮರ್ತೋಗ್ಬಿಟ್ಟಿದ್ರು. ನಾವು ನೆನಪು ಮಾಡಿದ್ವಿ ನಿನ್ನೆ. ಚನ್ನಪ್ಪ ಸ್ವಾಮಿ ವಿದ್ಯಾಪೀಠದ ಸಂಸ್ಥಾಪಕ ಅಧ್ಯಕ್ಷರು ಅವ್ರ ಮೊದಲು ಅವ್ರ ಹೆಸರು ಹೇಳಪ್ಪ ಅಂತ ಹೇಳಿದ್ವಿ. ಅವಾಗ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಹೇಳಿದ್ರು. ಹಾಗೆ ಈಗ ಇರ್ತಕ್ಕಂಥವ್ರನ್ನ, ಸಾಧನೆ ಮಾಡಿರ್ತಕ್ಕಂಥವ್ರನ್ನ ಯಾವಾಗಲೂ ಕೂಡ ಮರಿಬಾರ್ದು. ಅವರ ಒಂದು ನೆನಪಿನಲ್ಲಿ ನಾವೆಲ್ಲ ನಮ್ಮ ಬದುಕನ್ನ ಕಟ್ಟಿಕೊಂಡ್ರೆ ನಮ್ಮ ಬದುಕು ಗಟ್ಟಿಯಾಗಿರ್ತದೆ. ಹಾಗೆಯೇ ಎಲ್ಲರೂ ಹೇಳಿದ್ದಾರೆ, ನಾವೊಂದು ದೊಡ್ಡ ಸಂಕಲ್ಪ ಮಾಡಿಕೊಂಡಿದ್ದೀವಿ. 100 ಬೆಡ್ ಹೈಟೆಕ್ ಆಸ್ಪತ್ರೆ, nursing college, pharma college, ICSE, CBSE, hostel, auditorium ಮತ್ತು ಇನ್ನು ಅನೇಕ ಕೃಷಿ ಕಾಲೇಜ್, ಹೀಗೆ ಅನೇಕ ರೀತಿಯ ಯೋಜನೆಗಳನ್ನ ಈಗಾಗಲೇ ಇಟ್ಕೊಂಡಿದ್ದೇವೆ. ಆ ಯೋಜನೆಗಳು ಸಾಕಾರ ಆಗ್ಬೇಕು ಅನ್ನುವಂತಹದ್ದು ನಮ್ಮ ಆಶಯ. ಆ ಯೋಜನೆಗಳಿಗೆ ಎಲ್ಲರ ಸಹಕಾರ ಕೂಡ ಅಷ್ಟೇ ಮುಖ್ಯವಾಗಿದೆ ಅನ್ನುವಂತಹದ್ದನ್ನ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಇವತ್ತು ನಾವು ವಿಶೇಷವಾಗಿ ಈ ಒಂದು ಪೂಜ್ಯರ ಜನ್ಮದಿನವನ್ನ ಅತ್ಯಂತ ಸ್ವಲ್ಪ ಸಮಯದಲ್ಲೇ ಇಷ್ಟು ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಸುರೇಶ್ ವಸ್ತಿ ತಂಡದವರಿಗೆ ಎಲ್ಲ ರೀತಿಯ ಆಶೀರ್ವಾದ ಆ ಗುರುಗಳು ಮಾಡಲಿ. ಹಾಗೆ ಅವರ ಜನ್ಮದಿನವನ್ನು ಕೂಡ ನಾವೆಲ್ಲ ಆಚರಣೆ ಮಾಡ್ತಾ ಇದೀವಿ. ಸುರೇಶ್ ಹೊಸಗೇರಿ ಅವರ ಜನ್ಮದಿನವನ್ನು ನಾವು ಆಚರಣೆ ಮಾಡ್ತಾ ಇದೀವಿ. ಅವರು ಕೂಡ ಅನೇಕ ರೀತಿಯಲ್ಲಿ ಸಮಾಜಮುಖಿಯಾಗಿರುವಂತಹ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರಿಗೂ ಕೂಡ ಇನ್ನೂ ಹೆಚ್ಚು ಶಕ್ತಿಯನ್ನ ಆ ಗುರುಗಳು ನೀಡಲಿ. ಅವರ ನೆನಪನ್ನ ಯಾರು ಕೂಡ ಮರೆಯದೆ ಅವರ ಆಶೀರ್ವಾದವನ್ನ ಸದಾಕಾಲ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಮುಂದೆ ಸಾಗೋಣ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಪ್ರತಿ ವರ್ಷ ಜುಲೈ 1 ಅವರ ಪೂಜ್ಯ ಗುರುಗಳವರ ಜನ್ಮ ದಿನಾಚರಣೆ ಇರ್ತದೆ. ಆ ಜನ್ಮ ದಿನಾಚರಣೆ ನೀವು ಯಾರು ಕೂಡ ಮಕ್ಕಳೇ ಮರಿಬಾರ್ದು. ಅವರ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರಲಿ ಅನ್ನುವಂತಹ ನುಡಿಗಳನ್ನು ನುಡಿದು ನಮ್ಮ ಮಾತಿಗೆ ವಿರಾಮವನ್ನು ಕೊಡ್ತಾ ಇದೀವಿ. ಓಂ ಶಾಂತಿ.
ಇದಿಷ್ಟಿವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV. ಇದು ನಿಮ್ಮ ಧ್ವನಿ.